ಲೋಕಸಭಾ ಚುನಾವಣೆ ಹತ್ತಿರವಾಗ್ತಾ ಇರುವ ಹಿನ್ನೆಲೆಯಲ್ಲಿ ಅಧಿಕಾರಿಗಳು ಮತದಾನ ಕುರಿತು ಜನರಲ್ಲಿ ಜಾಗೃತಿ ಮೂಡಿಸ್ತಾ ಇದ್ದು, ವಿದ್ಯುನ್ಮಾನ ಮತಯಂತ್ರದಲ್ಲಿ ಯಾವ ರೀತಿ ಮತ ಚಲಾಯಿಸಬೇಕು ಅಂತ ಯುವ ಮತದಾರರಿಗೆ ಅರಿವು ಮೂಡಿಸುತ್ತಿದ್ದಾರೆ. ಮೈಸೂರು ಜಿಲ್ಲೆ ನಂಜನಗೂಡು ತಾಲೂಕಿನ ವರುಣ ವಿಧಾನಸಭಾ ಕ್ಷೇತ್ರಕ್ಕೆ ಸೇರುವ ತಾಂಡವಪುರ ಗ್ರಾಮದಲ್ಲಿ ಕಂದಾಯ ಇಲಾಖೆ ವತಿಯಿಂದ ಜಾಗೃತಿ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿತ್ತು. ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದ ಬಿಂದ್ಯಾರವರು, ಯುವ ಮತದಾರರು ಯಾವುದೇ ಭಯ ಇಲ್ಲದೆ ತಮ್ಮ ತಮ್ಮ ಗ್ರಾಮಗಳಲ್ಲಿರುವ ಮತದಾನ ಕೇಂದ್ರಕ್ಕೆ ಹೋಗಿ ಮತದಾನ ಮಾಡಬೇಕು ಅಂತ ಸಲಹೆ ನೀಡಿದರು.
ಪ್ರೇಮ ಬಾ, ತೋರ್ಸ್ನ ನೋಡು.
ಒಂದ್ ನಿಮಿಷ. ಈಗ ಯಾವ ಯಾವ ಓಟ್ ಬೇಕು ಅದು ಹಾಕಿ ನೋಡಿ. ಅದೇ ಬಂತು ನೋಡಿ, ಇಲ್ಲಿ ಬರುತ್ತೆ ನೋಡಿ.
7 ಸೆಕೆಂಡ್ ಅಲ್ಲಿ ಇರುತ್ತೆ ನಿಮ್ಗೋಸ್ಕರ, ದೃಢೀಕರಣಕ್ಕೋಸ್ಕರ. ಇದು ಈ ಸಿಂಬಲ್ ಹೊಡ್ತೀಯ ನೋಡಿ, ಇಲ್ಲಿ ಬರುತ್ತೆ ನೋಡಿ. ನೀವು ಒತ್ತಿದ್ದೆ ಬಂದಿದ್ಯಾ?
ಒತ್ತಿ ಒತ್ತಿ ಒತ್ತಿ.
ನೀನ್ ಬರೋಗ
ಹಾಗೆ ಬಾದ್ ಜಾವ್.
ಕಾಂಗ್ರೆಸ್ ಏನ್ ಮಾಡ್ತಾರೆ?
ಬ್ರಿಡ್ಜ್ ತಗೊಂಡೋಗಿದ್ದಾರೆ. ಈಗ ಮಾಡಿದ್ದಾರೆ, ಹೇಳಿದ್ದಾರೆ ತಾಂಡೂಪುರ ಗೇಟ್ ಅಂತ.
ನಮ್ಮಲ್ಲಿರೋದು ಮಾತ್ರ, ನಮ್ಮಲ್ಲಿರೋದು ಮತ್ತ
ಮಿಸ್ ಮಾಡ್ಕೊಂಡ್ ಡ್ರೈವರ್ ಹೊಟ್ಟೋಗ್ಬಿಟ್ಟಿದ್ದಾರೆ.
ತಗೋಬಾ ಜಲ್ದಿ.
ಏನ್ ಕೊಡುತ್ತೆ ನಿಮ್ಮಲ್ಲಿರೋದು ಬಡಿಗ ಅಲ್ಲೇ.
ನಮ್ಮಲ್ಲಿ ಇರೋದು ನಮ್ಮಲ್ಲಿ 5 ವರ್ಷ ಆಗದ ಬಂದು
ಮತ್ತೆ ಈಗ
ನಾನೇ ಮಾಡ್ತೀನಿ.
ಒಂದ್
ಬಾರಪ್ಪ, ವೋಟ್ ಮಾಡೋ.
ಇಲ್ಲಿ ಅವೇರ್ನೆಸ್ ಪ್ರೋಗ್ರಾಮು ಹೇಗೆ VVPAT ಬಳಕೆ ಆಗ್ಬೋದು, EVM machine ಹೇಗೆ ಬಳಕೆ ಆಗುತ್ತೆ, ಅದ್ರ ಬಗ್ಗೆ ಅವ್ರಿಗೆ ಒಂದು ಅರಿವು ಮೂಡಿಸೋದು ಮತ್ತು ಅವ್ರಿಗೆ ಮತದಾನ ಹೇಗೆ ಅವ್ರ ಮತವನ್ನು ದೃಢೀಕರಿಸಿಕೊಳ್ಳೋದು, ಇದ್ರ ಬಗ್ಗೆ ಹೊಸಬ್ರಿಗೆ ಒಂದು ಅವೇರ್ನೆಸ್ ಪ್ರೋಗ್ರಾಮು. ಮತ್ತು ಎಲೆಕ್ಷನ್ ಟೈಮಲ್ಲಿ ಅವ್ರಿಗೆ ಎಲ್ಲರಿಗೂ ಅವೇರ್ನೆಸ್ ಕೊಡೋಕ್ಕಾಗಿರೋದಿಲ್ಲ. ಹಾಗಾಗಿ ಹೆಚ್ಚಿನ ಮತದಾರರಿಗೆ ಅವೇರ್ನೆಸ್ ಕೊಡೋ ಒಂದು ಅರಿವು ಮೂಡಿಸುವಂತಹ ಕಾರ್ಯಕ್ರಮ ನಡೀತಾ ಇದೆ ಕಂದಾಯ ಇಲಾಖೆಯಿಂದ. ಸೊ ಅದಕ್ಕೆ ನೋಡಲ್ ಅಧಿಕಾರಿಯಾಗಿ ನನ್ನನ್ನು ಮೂರು ವಿಧಾನಸಭಾ ಕ್ಷೇತ್ರಕ್ಕೆ ಆಯ್ಕೆ ಮಾಡಿದ್ದಾರೆ. ನಾನು ಈ ದಿನ ಬಂದು ನೋಡಿದ್ದೀನಿ, ಚೆನ್ನಾಗಿ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ. ಎಲ್ಲರೂ ಹೆಚ್ಚಿನ ಮಟ್ಟದಲ್ಲಿ ಭಾಗವಹಿಸಿ, ಪರ್ಟಿಕ್ಯುಲರ್ಲಿ ಫ್ರೆಷರ್ಸ್ ಯಾರಿರ್ತಾರೆ, 18 ಇಯರ್ಸ್ ಕಂಪ್ಲೀಟ್ ಆಗಿ, ಜಸ್ಟ್ ಕಂಪ್ಲೀಟ್ ಆಗಿ ಹೊಸಬ್ರು ಯಾರಿರ್ತಾರೆ, ಫಸ್ಟ್ ಟೈಮ್ ವೋಟರ್ಸ್, ಅವರು ಇದರಲ್ಲಿ ಹೆಚ್ಚಿನದಾಗಿ ಭಾಗವಹಿಸಬೇಕು ಅಂತ ನಾನು ಕೇಳ್ಕೊತೀನಿ. ಯಾವುದೇ ಮುಜುಗರ ಇಲ್ಲದೆ, ಅಂದರೆ ಹೆಂಗೆ ಹೋಗೋದು, ಅದು ಹೆಂಗೆ ತಿಳ್ಕೊಳ್ಳೋದು, ಕೇಳೋದು, ಆ ಥರದ್ದು ಏನಿರ್ಬೋದು, it's our right, ನಮ್ಮ ಹಕ್ಕು ಅದು. ನಾವು ಎಲ್ಲರೂ ಮತದಾನವನ್ನು ಚಲಾಯಿಸೋದ್ರ ಮೂಲಕ ನಮ್ಮ ಹಕ್ಕನ್ನು ಚಲಾಯಿಸೋಣ ಅಂತ ಹೇಳಿ. Thank you.
ಬನ್ನಿ, ಹೆಂಗ್?
ನೀವು ಓಟ್ ಫಸ್ಟ್ ಟೈಮ್ ಓಟು ಹಾಕಕ್ ಬರುತ್ತಾ? ಓಟ್ ಹಾಕಕ್ಕೆ ಅಂದ್ರೆ ಅಸೆಂಬ್ಲಿದು ಹಾಕಿಲ್ವಾ?
ಒಂದ್ ಸ್ವಲ್ಪ ಆ ಕಡೆ ಫಸ್ಟ್ ಟೈಮು.
ಇಲ್ಲ, ಫಸ್ಟ್ ಟೈಮ್ MP ಇದು. MP first time.
ಯಾವ ನಂಬರ್ಗೆ ಹಾಕ್ತೀರಿ?
ಫಸ್ಟ್ ಟೈಮ್ ವೋಟರ್ಸ್ ಕ್ರಮ ಸಂಖ್ಯೆ ಇರುತ್ತೆ ಇಲ್ಲಿ, ನಿಮ್ಮ ಕ್ಯಾಂಡಿಡೇಟ್ಗಳ ಹೆಸರು ಇರುತ್ತೆ.
ನಿಮ್ಗೆ ರೆಗ್ಯುಲರ್ ಎಲೆಕ್ಷನ್ ಅಲ್ಲಾದ್ರೆ ಇಲ್ಲಿ ಕ್ಯಾಂಡಿಡೇಟ್ ಹೆಸರು, ಇಲ್ಲಿ ಸಿಂಬಲ್ ಇರುತ್ತೆ, ಆ ಪಾರ್ಟಿದು ಸಿಂಬಲ್ ಇರುತ್ತೆ. ಆ ಪಾರ್ಟಿ ಇರ್ಬೋದು ಅಥವಾ ಇಂಡಿಪೆಂಡೆಂಟ್ ಇದ್ರೆ ಅವ್ರು ಯಾವ್ದು ಚಾಯ್ಸ್ ಮಾಡಿರ್ತಾರೆ ಅದಿರುತ್ತೆ, ನೇಮ್ ಇರುತ್ತೆ.